ವೆಯ್ಟ್ ಮಾಡ್ತಿದ್ರೆ ಕೈ ಮೂವ್ಮೆಂಟ್ ಎಲ್ಲ ಗೊತ್ತಾಗತ್ತೆ. ಹಾಲು ಗೀಲು ಏನೇನು ಹಾಕ್ಸಿದ್ರೆ ಅದೆಲ್ಲ ಹಾಕಿ. ಅಮ್ಮ ನೋಡ್ತಿದ್ಯಾ ಆ ಕಡೆ ಈ ಕಡೆ? ಅಜ್ಜಿ, ನೀವೊಂದ್ಸತಿ ಗಿರಿಜನ್ ನೋಡಿ ಅಜ್ಜಿ. ಕಾತ್ರದಿಂದ ನೋಡ್ತಿದ್ರಾ? ಖುಷಿ ಕರೀತಾರೆ, ಯಾಕೆ ಕರೀತಾರೆ ಅಂತ. ನೆಕ್ಸ್ಟ್ ತುಂಬಾ ನೋಡ್ಬೇಡ ಅಮ್ಮ, ಪೂಜೆ ಮಾಡುವಾಗ ಅವ್ರ ಕಡೆ ಗಮನ ಇರ್ಲಿ, ಗೊತ್ತಾಗ್ಬಿಡುತ್ತೆ.
ಸಮವರ್ತತಾದೆ ತಸ್ಯ ತ್ವಷ್ಟಾ ವಿಶದಭ್ರೋಪಮೇಧೆ ತತ್ಪುರುಷಸ್ಯ ವಿಶ್ವಮಾಜಾನಮಗ್ರೇಃ ವೇದಾಹಮೇದಂ ಪುರುಷಂ ಮಹಂತಂ ಆದಿತ್ಯವರ್ಣಂ.
ಅಲ್ಲಿ ಬೆಳೆ
ನಾಯಿ ಕಣ್ಣು, ನರಿ ಕಣ್ಣು, ಗೂಬೆ ಕಣ್ಣು, ಕೋತಿ ಕಣ್ಣು, ಪಕ್ಕದ ಮನೆಯವ್ರ ಕಣ್ಣು, ಎದುರುಗಡೆ ಮನೆಯವ್ರ ಕಣ್ಣು, ಯಾರ ಕಣ್ಣು ಬೀಳದೆ ಇರ್ಲಿ. ಥು, ಥು, ಥು.
ನೋಡಿದ್ರಾ?
ಮೇಲೆ ಎತ್ಕೊಳ್ಳಿ ಹಿಂಗೆ ನಿಧಾನಕ್ಕೆ.
ನೋಡಿದ್ರಿ? ಹಂಗೆ ಟಿಲ್ಡ, ಹಂಗೆ ನೋಡಿದ್ರಿ? ಟಿಲ್ಡ ಬಿಸಾಡಿ. ಮೇಡಮ್, ಹಿಂಗ್ ಬಿಸಾಡ್ಬೇಕು.
ಹಿಂಗ್ ಬೇಕಾ?
ಖುಷಿ ಮೇಡಮ್, ಮಾಡಿಸಿ ಪೂಜೆ. ಫಸ್ಟ್ ಹಾ ಪುರೋಹಿತರು ಹೇಳಿ ಸರ್.
ನೀರು ತಗೊಳ್ಳಿ.
ನೀರ್ ಕೊಡಿ ಮೇಡಮ್, ನೀವೇ ಮುಂದೆ ನಿಂತು ಟಕ್ಕ ತಗೊಮ್ಮು. ರೈಟಿಗೆ ಹೋಗ್ಬಿಡಿ.
ಆಪೋ ಇಷ್ಟಮಯೋ ಭವಹಂ ದಾನವೋರ್ಧೆ.
ಇಲ್ಲ ಮೇಡಮ್ ಮೇಲೆ ಒಬ್ರಿರಿ. ಖುಷಿ.
ಸಮರ್ಪಯಾಮಿ.
ಖುಷಿ ಮೇಡಮ್, ಬೇಗ ಬೇಗ ಮಾಡಿ, ಲ್ಯಾಗ್ ಮಾಡಬೇಡಿ.
ಪರಿಮಳಗಂಧಾನ್ ಧಾರಯಾಮಿ. ಪುಷ್ಪಾಣಿ ಸಮರ್ಪಯಾಮಿ.
ಖುಷಿ ಖುಷಿ ಕೊಟ್ರಿ, ಫುಲ್ ಜೋಶ್ ಇರ್ಲಿ ಮೇಡಮ್.
ಧೂಪಮಾಘ್ರಾಪಯಾಮಿ.
ಆ ಗುಂಡಿಗೆಲ್ಲ ಒಟ್ಟಿಗೆ ಹಾಕೊಳ್ಳಿ. ಗುಂಡಿಗೆಲ್ಲ ಕಟ್ಟಿದೀವಲ್ಲ. ಅಣ್ಣನ ಜೊತೆ ಏನೋ ಮಾತಾಡಿ, ಅಣ್ಣ ಅವರು ಇಂದ್ರನ್ ಜೊತೆ. ಇಂದ್ರ ಹಂಗಿದೆ, ಚೆನ್ನಾಗಿದ್ಯಾ? ಖುಷಿ ಇರ್ಬೇಕು.
ಮಮ
ಹಾಕ್ಸಿ ಮೇಡಮ್.
ಮೇಡಮ್ ಅಲ್ಲಿಂದ.
ಬೇಗ ಬೇಗ ಮಾಡಿಸಿ, ಲ್ಯಾಗ್ ಮಾಡ್ಬೇಡಿ.
ಸಮರ್ಪಯಾಮಿ.